ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶಿವರಾತ್ರಿ ನಿಮಿತ್ತ ಸಾರ್ವಜನಿಕ ಆಯುರ ಆರೋಗ್ಯ ಸಿದ್ಧಿಗಾಗಿ ಎಲ್ಲ ದೇವತೆಗಳನ್ನು ಪೂಜೆ ಪುನಸ್ಕಾರ ಏನು ನಡಿಬೇಕಲ್ಲ, ಅದು ಮನೆತನದ ಪದ್ಧತಿ ಪ್ರಕಾರ ಎಲ್ಲ ನಡ್ಸ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಪಂಚಾಮೃತ ಕೊಡೋದು, ಲಿಂಗ ಪೂಜೆ ಮಾಡ್ಬೇಕು.
ಪ್ರತಿನಿತ್ಯ ಚೆನ್ನಾಗಿ ನಡೀತಾ ಇದೆ. ಇವಾಗ Ballari ಜಿಲ್ಲೆಯಾದ್ಯಂತ ಹೆಸರಾಗಿತ್ತು, ಇವಾಗ ರಾಜ್ಯಾದ್ಯಂತ ಹೆಸರಾಗ್ಲಿ, ಮುಂದೆ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಇವತ್ತು ಏನೇನ್ ಮಾಡಿದ್ರಿ ಸರ್? ಏನಕ್ಕೆ ಕೊಟ್ರಿ?
ಇವತ್ತು ಶಿವರಾತ್ರಿ ಪ್ರಯುಕ್ತ ಬಿಲ್ಪತ್ರೆ, ರುದ್ರಾಕ್ಷಿ, ಪಂಚಾಮೃತ, ಶಾಲುಗಳು ಹಾಕಿ ಎಲ್ಲ ಫ್ರೀ ಕೊಟ್ಟು ಬೆಳಗ್ಗೆ 8 ಗಂಟೆಯಿಂದ 11 ಗಂಟೆವರೆಗೂ ಕೊಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಹಮ್ಮಿಕೊಂಡ ಪ್ರಕಾರ ನಾನು ಬಂದು ಎಲ್ಲರಿಗೂ ಕೊಟ್ಟಿದ್ದೀನಿ. ಅದು ಶುಭ ಆಗ್ಲಿ, ಶುಭ ಕೋರ್ತೀನಿ.
ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಅಂದ್ರೆ ಒಂದು ವಿಶೇಷ ಎಲ್ಲರಿಗೂ. ಬಿಲ್ವಪ್ರಿಯ, ಅಭಿಷೇಕ ಪ್ರಿಯ, ಭಕ್ತಿ ಪ್ರಿಯನಾದ ಶಿವ ಪರಮಾತ್ಮನಿಗೆ ಎಲ್ಲಾ ಭಕ್ತರಿಗೆ ವೈದಿಕ ಮಾರ್ಟ್ ಕಡೆಯಿಂದ ಪಂಚಾಮೃತ, ಬಿಲ್ವಪತ್ರೆ, ರುದ್ರಾಕ್ಷಿ, ವೈದಿಕ ಶಿವಪೂಜೆ ವಿಧಾನ ಪುಸ್ತಕ ಮತ್ತು ಶಾಲುಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಈ ಇವತ್ತಿನಿಂದ ವಿಶೇಷವಾಗಿ ಪಂಪಾಪತಿ ಶಾಸ್ತ್ರು ಮತ್ತೆ ಸಾಹುಕಾರ ಸತೀಶ್ ಬಾಬು ಕಡೆಯಿಂದ ನಾವು ಇವತ್ತು ಅವ್ರ ಕಡೆಯಿಂದ ವಿತರಣೆ ಮಾಡುತ್ತಿದ್ದೇವೆ. ಇದು ನಮ್ದು ಒಂದು ಅಳಿಲು ಸೇವೆ ಜನರಿಗೆ ಅಷ್ಟೇ, ಅದೇನು ದೊಡ್ಡದೇನಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.